ಗೊತ್ತಿರೋ ಹಾಗೆ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಕಲಬುರಗಿ ಜಿಲ್ಲೆ ಬಹಳಷ್ಟು ರೈತರಿಗೆ ಇವತ್ತು ಅನ್ಯಾಯ ಆಗಿದೆ. ಸಂಪೂರ್ಣವಾಗಿ ಹೆಸರು ಉದ್ದು ಈಗೇನು ತೂರ್ ದಾಲ್ ಅಂತ ನಾವು ಫೇಮಸ್ ತೂರ್ ನಾಡ್ ಅಂತ ಹೇಳ್ತೀವಿ, ಇವತ್ತು ತೊಗರಿನೂ ಕೂಡ ಸಂಪೂರ್ಣವಾಗಿ ನಾಶವಾಗಿದೆ. ರೈತರ ಪರಿಸ್ಥಿತಿ ಕಂಗಾಲಾಗಿದೆ. ಇವತ್ತು ಅವ್ರ ಕಣ್ಣೀರು ಒರೆಸಲು ಇವತ್ತು ರಾಜ್ಯ ಸರ್ಕಾರದಿಂದ ಯಾರು ಒಬ್ಬ ಕೃಷಿ ಮಂತ್ರಿ ಆಗ್ಲಿ ಅಥವಾ ಇಲ್ಲಿನ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗ್ಲಿ ಯಾರು ಕೂಡ ಸಾಂತ್ವನ ಹೇಳಲು ಯಾವುದೇ ಒಂದು ರೈತರ ಹತ್ರ ಹೋಗೋಕೆ ಅವ್ರಿಗೆ ಸಾಧ್ಯ ಆಗಿಲ್ಲ ಅಥವಾ ಅವ್ರಿಗೆ ಸಮಯ ಇಲ್ಲ ಅಂತ ಅನ್ಕೋತೀವಿ. ಅದಕ್ಕಾಗಿ ಇವತ್ತು nikhil kumaraswamy ಅವರು ಒಂಬತ್ತು, ಹತ್ತು, ಹನ್ನೊಂದು ಮೂರು ದಿನ ಒಂಬತ್ತನೇ ತಾರೀಕು ಬೀದರ್ಗೆ ಬಂದು ಬೀದರಿನ ಎಲ್ಲ ರೈತರ ಜೊತೆ ಸಂವಾದ ಮತ್ತು ರೈತರ ಹೊಲಗಳಲ್ಲಿ ಭೇಟಿ ನೀಡಿ ಏನೇನು ಕಷ್ಟಗಳಿದೆ ರೈತರು ತಿಳ್ಕೊಳ್ಳೋಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಹತ್ತನೇ ತಾರೀಕು ಕಲಬುರಗಿ ಜಿಲ್ಲೆ, ಕಲಬುರಗಿ ಜಿಲ್ಲೆಯಲ್ಲಿ ವಿಶೇಷ ಇವತ್ತು ಅಫಜಲ್ಪುರ ಭೀಮಾದಿಂದ ಬಹಳಷ್ಟು ಜನರಿಗೆ ಇವತ್ತು ಮನೆ ಮುಳುಗಡ ಮುಳುಗಡೆ ಆಗಿರೋದು ಆಗಿರ್ಬೋದು ತಿಳ್ಕೊಂಡಿದ್ದಾರೆ ಬಹಳಷ್ಟು ಜನ. ಮತ್ತು ಕೆಲವೊಂದು ರೈತರ ಹೊಲಗಳನ್ನು ಕೂಡ ಭೇಟಿ ಭೇಟಿ ನೀಡಿ ಏನೇನೆಲ್ಲ ಪರಿಸ್ಥಿತಿ ಇದೆ ಅಂತ ಬರ್ತಾ ಇದ್ದಾರೆ. ಅದ್ರ ಜೊತೆ ಜೇವರ್ಗಿಯಲ್ಲಿ ಕೂಡ ಬಹಳಷ್ಟು ನಷ್ಟವಾಗಿದೆ. ಅದಕ್ಕೆ ಜೇವರ್ಗಿ ತಾಲೂಕಿಗೂ ಕೂಡ ಇದೇ ಹತ್ತನೇ ತಾರೀಕು ಆ ನಿಖಿಲ್ ಅಣ್ಣವರು ಬರ್ತಾ ಇದ್ದಾರೆ. ಮತ್ತು ಬೆಳಗಿನ ಜಾವ ನಮ್ಮ ಎ ಪಿ ಎಂ ಸಿ ಅಲ್ಲಿ ಯಾರನ್ನು ಕೂಡ ಅವರು ಬರ್ತಾ ಇದ್ದಾರೆ. ಹತ್ತು ಸುಮಾರು ಹತ್ತರಿಂದ ಹತ್ತುವರೆ ಬೆಳಿಗ್ಗೆ ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಅಲ್ಲಿ ರೈತರ ಜೊತೆ ಸಂವಾದ ಮತ್ತು ಅಲ್ಲಿ ಬಂದಂತ ರೈತರ ಪರಿಸ್ಥಿತಿ ಏನಾಗಿದೆ, ಬೆಳೆ ಯಾವ ತರ ಇವತ್ತು ನಾಶವಾಗಿದೆ ಎಂಬುದು ತಿಳ್ಕೊಳ್ಳೋಸ್ಕರವಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಮೂಡಿಸಲು ಇವತ್ತು ರಾಜ್ಯ ಘಟಕದ ಯುವ ಅಧ್ಯಕ್ಷರಾದ nikhil kumaraswamy ಅವರು ಬರ್ತಾ ಇದ್ದಾರೆ. ಮತ್ತು ಬಹಳಷ್ಟು ಜನ ಇವತ್ತು ರೈತರು ಸಂಪೂರ್ಣವಾಗಿ ಲಾಸ್ಟ್ ಟೈಮ್ ಕೂಡ ನಾವು ಇದೇ ತಮ್ಮ ಮಾಧ್ಯಮದವರಲ್ಲಿ ಬಂದಿದ್ದೀವಿ. ಅವಾಗಲೂ ಕೂಡ ರೈತರ ಹೋರಾಟದಲ್ಲಿ ನಾವು ಜನಪದವರು ಕೂಡ ನಾವು ಪಾಲ್ಗೊಂಡು ಹೋರಾಟ ಮಾಡಿದ್ದೀವಿ. ಬೆಳೆ ವಿಮೆ, ರೈತರು ಕಟ್ಟದಂತ ಬೆಳೆ ವಿಮೆ ಇವತ್ತೇನು ಆರ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಏನು ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಆಶ್ವಾಸನೆ ಕೊಟ್ಟಿದ್ದರು. ಬೆಳೆ ವಿಮೆ ಕೇವಲ ಮುನ್ನೂರು ಕೋಟಿ ಚಿಲ್ಲರ್ ಅಷ್ಟೇ ಅವರು ಕೊಟ್ಟು ಇವತ್ತು ಅಲ್ಲಿಗೆ ನಿಲ್ಲಿಸಿದ. ಹಿಂದಿನ ಬೆಳೆ ವಿಮೆನೆ ಇನ್ನು ಕೊಡಕ್ಕಾಗಿಲ್ಲ ಸರ್ಕಾರಕ್ಕೆ, ಇದು ವಿಫಲ ಇದೆ. ಇದ್ರ ಬಗ್ಗೆನೂ ಕೂಡ ನಾವು ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ನಿಖಿಲ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ ಬಂದಾಗ. ಮತ್ತು ಈ ಸಲ ಹೆಚ್ಚಿನ ರೀತಿಯಿಂದ ಇವತ್ತು ಬೆಳೆಗಳನ್ನ ಕಟ್ಟಿ ಕಟ್ಟಿದ್ದಾರೆ. ಮತ್ತೆ ರೈತರು ಮುಂದಿನ ಹಿಂದಿಂದ ಏನಾರ ಬಾಕಿ ಇದೆ, ಇನ್ನು ಮುಂದಿಂದ ಕೊಡ್ತಾರೋ ಇಲ್ಲೋ ಅನ್ನೋದು ಕೂಡ ಇವತ್ತು ರೈತರು ಪರಿಸ್ಥಿತಿ ನೋಡಿದ್ರೆ ಸಂಪೂರ್ಣವಾಗಿ ನಾಶವಾಗಿ ಹೋಗಿದ್ದಾರೆ. ಅದಕ್ಕೆ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಕೇವಲ ಬರೇ ಇವೆಲ್ಲ ಧರ್ಮಸ್ಥಳ ವಿಷಯ, ಇವತ್ತು ಏನಪ್ಪಾ ಅಂದ್ರೆ ಇವತ್ತು ನಮ್ಮ ದಸರಾ ಇಂಥಲ್ಲೆಲ್ಲ ಈ ವಿಷಯಗಳಲ್ಲಿ ಡೈವರ್ಟ್ ಮಾಡಿ ಇವತ್ತು ರಾಜ್ಯ ಸರ್ಕಾರ ತಮ್ಮ ವಿಫಲಗಳನ್ನ ಮುಚ್ಚಾಕೋಕೆ ಇಂಥ ಒಂದು ಕೆಲಸಗಳಲ್ಲಿ ಮುಂದಾಗ್ತಾ ಇದೆ. ನಾವು ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ನಮ್ಮ ಪಕ್ಷ ಯಾವತ್ತೂ ಕೂಡ ರೈತರ ಪರವಾಗಿ, ಯಾವತ್ತೂ ಕೂಡ ತಾವು ನೋಡಿದ್ರೆ ರೈತರ ಪರವಾಗಿ ಜನತಾದಳ ಪಕ್ಷ ಇರೋದ್ರಿಂದ ಖಂಡಿತವಾಗಿ ಜನತಾದಳ ಪಕ್ಷದ ಹೋರಾಟ ನಿಲ್ಲೋದಿಲ್ಲ. ಎಲ್ಲಿವರೆಗೂ ರೈತರಿಗೂ ಇವತ್ತು ಇವರು ಸರ್ಕಾರ ಸ್ಪಂದನೆ ಕೊಡೋದಿಲ್ಲ, ಅಲ್ಲಿವರೆಗೆ ನಮ್ಮ ನಿರಂತರವಾದಂತಹ ಹೋರಾಟ ನಾವು ಮಾಡ್ತಾನೆ ಇರ್ತೀವಿ ಅಂತೇಳಿ ನಮ್ಮ ಮೂಲಕ ಹೇಳುತ್ತಾ ಇದ್ದೀವಿ. ಅಡತ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಅವರ ಒಂದು ಅಡತ ಸಂಘದ ಅಡತಿಯ ಇದ್ದಂತ ಮಾಲೀಕರ ಜೊತೆ ಕೂಡ ಸಂವಾದ ಮಾಡಿ, ರೈತರ ಜೊತೆ ಸಂವಾದ ಮಾಡಿ, ತದನಂತರ ಡೈರೆಕ್ಟ್ ಅವರು ಅಫ್ಜಲ್ಪುರ ಮತ್ತು ಜೇವರ್ಗಿ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಅಲ್ಲಿ ನಷ್ಟವಾಗಿದೆ, ಅಲ್ಲಿ ಭೇಟಿ ಕೊಟ್ಟು ನಂತರ ತಮ್ಮ ಮಾಧ್ಯಮದವರಿಗೆ ಆಹ್ವಾನ ಮಾಡ್ತೀವಿ. ಐದು ಐದುವರೆಗೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಏನೇನು ನೋಡುವಂತ ವಿಷಯಗಳ ಬಗ್ಗೆ ಅವರು ವಿವರವಾಗಿ ಮಾತನಾಡಿದ್ದಾರೆ. ತದನಂತರ ನೆಕ್ಸ್ಟ್ ಡೇ ಅವರು ಯಾದಗಿರಿ. ಅದೇ ಹೇಳ್ತಾ ಇದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಕ್ಕೆ ಇವತ್ತು ಹೇಳ್ಕೊಳಕ್ಕೆ ಯಾವುದೇ ರೀತಿಯಿಂದ ಕೂಡ ಒಂದು ಸಬ್ಜೆಕ್ಟ್ ಉಳಿದಿಲ್ಲ. ಅದಕ್ಕಾಗಿ ಇವತ್ತು ರೈತರಿಗೆ ಯಾವತ್ತೂ ಕೂಡ ಕಾಂಗ್ರೆಸ್ ಸರ್ಕಾರ ವಿರೋಧನೆ ಇದೆ. ದುರ್ದೈವ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಬಂದಿದೆ, ಆದರೆ ರೈತರ ಪರವಾಗಿ ಅವರು ಕೊಟ್ಟಂತ ಕೊಡುಗೆಗಳು ಶೂನ್ಯ. ಅದನ್ನ ಮುಚ್ಚಾಕಲು ಇವತ್ತು ಯಾವ ಬಡ ರೈತರು ಬಂದರು ಕೂಡ ಇಂಥ ಒಂದು ಶಬ್ದಗಳಿಂದ ಅವರಿಗೆ ಅವಮಾನ ಮಾಡಿ ಕಳಿಸಂತ ಒಂದು ಕಲ್ಚರ್ ಇವತ್ತು ಕಾಂಗ್ರೆಸ್ ಪಾರ್ಟಿನಾಗಿದೆ. ಮೂರು ಹಿರಿಯ ನಾಯಕರು ಈ ತರ ಸಣ್ಣ ರೈತರಾಗ್ಲಿ ದೊಡ್ಡ ರೈತರಾಗ್ಲಿ, ರೈತರು ಇವತ್ತು ನಮ್ಮ ಹತ್ರ ಬರ್ತಾರ, ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಅವರಿಗೆ ಒಂದು ರೂಪಾಯಿ ಖರ್ಚು ಮಾಡ್ಬೋದು, ಹೊರಗಡೆ ಹೋಗ್ಬೇಕಾದ್ರೂ ಎಷ್ಟೋ ಕಷ್ಟ ಇದೆ. ಅಂತವ್ರು ಹೋದಾಗ ಇವತ್ತು ಇಷ್ಟು ಹಗರವಾಗಿ ಹಿರಿಯ ನಾಯಕರು ಮಾತಾಡ್ತಾರೆ ಅಂದಾಗ ಇದು ನಿಜವಾಗ್ಲೂ ಬೇಸರ ತಂದಂತ ವಿಷಯ. ಖಂಡಿತವಾಗಿ ಇದಕ್ಕೆ ನಮ್ಮ ಪಕ್ಷ ವತಿಯಿಂದ ಕೂಡ ಖಂಡನೆ. ಸರ್ಕಾರದಿಂದಲೇ ತಾವು ನೋಡಿದ್ರಿ, ಆರು ತಿಂಗಳ ಅಂದ್ರೆ ಒಂದು ಹದಿನೈದು ದಿನ ಹಿಂದೆ ಹದಿನೈದು ದಿನ ಹಿಂದೆ ಅಷ್ಟೇ ಅವರು ಕೇಂದ್ರ ಕೃಷಿ ಸಚಿವರ ಜೊತೆ ಚರ್ಚೆ ಮಾಡಿ ಈ ಭಾಗದಲ್ಲಿ ಏನೇನು ರೈತರಿಗೆ ನಷ್ಟವಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದು ಕೂಡ ತಾವೆಲ್ಲರೂ ಮಾಧ್ಯಮದಲ್ಲಿ ಗಮನಿಸಿದ್ರೆ ಅಂತ ತಿಳ್ಕೊತೀನಿ. ಅವ್ರು ಮಾತಾಡಿದ್ದೇ ನಮ್ಮ ಕರ್ನಾಟಕದ ಸಂಪೂರ್ಣ ಎಲ್ಲಾ ಭಾಗಗಳಲ್ಲಿ ಏನೇನು ರೈತರಿಗೆ ತೊಂದರೆ ಆಗ್ತಾ ಇದೆ ಮತ್ತೆ ಇಲ್ಲಿ ಯಾವ ಸ್ಕೀಮ್ಗಳನ್ನು ಬೇಕಾಗಿದೆ, ಇದ್ರ ಬಗ್ಗೆ ಅವರು ಚರ್ಚೆ ಮಾಡಿ ಇವತ್ತು nikhil kumaraswamy ಅವರಿಗೂ ಕರೆಸು ಕಳ್ಸಕ್ಕೆ ಅವರೇ ಮೇನ್ ಕಾರಣ. ಅವರು ಅಲ್ಲಿ ಕೇಂದ್ರದಲ್ಲಿ ಸಚಿವರಿರುವುದರಿಂದ ಇವತ್ತು ಅವರೇ ನನ್ನ ನೇರವಾಗಿ ಫೋನ್ ಮುಖಾಂತರ ಮಾತಾಡಿ nikhil kumaraswamy ಬರ್ತಾರೆ ಸಂಪೂರ್ಣ ರೈತರ ಜೊತೆ. ಬೇಕಾದ್ರೆ ಇನ್ನೊಂದ್ ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಅವರ ವಿಷಯಗಳನ್ನ ಮಾತಾಡಿ ಪತ್ರಿಕೆಯ ಮಾಧ್ಯಮದವರ ಹತ್ರ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿ ತದನಂತರ ಅವರನ್ನು ಕಳಿಸ್ಬಿಡಿ ಅಂತ ಹೇಳಿದ್ದಾರೆ. ರೈತರ ಬಗ್ಗೆ ಕಾಳಜಿ ಇರ್ಲಿಲ್ಲ ಅಂದ್ರೆ ಸರ್ ಇವತ್ತು ಅವ್ರು ಬರ್ತಾ ಇರ್ಲಿಲ್ಲ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಕೇವಲ ಪಾರ್ಟಿ ಸಂಘಟನೆಗೆ ಬಂದಿದ್ದು ನಾನು ನೋಡಿದೆ. ಅಟ್ಲೀಸ್ಟ್ ನೋಡಿ ಸರ್, ಸರ್ ನಮ್ಮ ಕೆಲಸ ಏನಿದೆ ವಿರೋಧ ಪಕ್ಷದಲ್ಲಿ ನಾವು ಧ್ವನಿ ಎತ್ತಲೇಬೇಕು, ರೈತರ ಸಮಸ್ಯೆ ಕೇಳಲೇಬೇಕು. ಇವತ್ತು ಸರ್ಕಾರದವ್ರು ಯಾರು ಬಂದಿಲ್ಲ ಅಂತೇಳಿ ಇವತ್ತು ನಾವು ಅದು ಹೇಳೋಣ, ಅದು ಅವ್ರ ಕೆಲಸ. ಅವ್ರ ಕೆಲಸನೂ ನಮ್ಮ ವಿರೋಧ ಪಕ್ಷದಲ್ಲಿ ಇದ್ದು ನಮ್ಮ ಕೆಲಸ ಏನಿದೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡಂತ ಕೆಲಸ ನಮ್ದಿದೆ. ಅದಕ್ಕೆ ನಮ್ಮ ನಾಯಕರು ಹೊರಟ್ರೆ ನಾವು ಖಂಡಿತವಾಗಿ ರೈತರ ಜೊತೆ ಅಟ್ಲೀಸ್ಟ್ ಏನೇನ್ ಸಮಸ್ಯೆ ಇದೆ ಅಂತ ತಿಳ್ಕೊಂಡು ಮಾತಾಡೋಕೆ ನಾವು ಮುಂದಾಗ್ತಾ ಇದೀವಿ. ಕಾಂಗ್ರೆಸ್ ಪಕ್ಷದವರು ಇವತ್ತು ಆಡಳಿತದಲ್ಲಿದ್ರು ಕೂಡ ಒಬ್ಬ ಮಂತ್ರಿನೂ ಕೂಡ ಇಲ್ಲಿ ಕಾಲಿಟ್ಟಿಲ್ಲ. ಇದ್ರ ಬಗ್ಗೆ ಧ್ವನಿ ಎತ್ತಂತ ಕೆಲಸ ನಮ್ದಾಗಿದೆ, ವಿರೋಧ ಪಕ್ಷದಲ್ಲಿ ನಾವಿದ್ದೀವಿ ಸರ್. ಅದಕ್ಕೆ ನಾವ್ ಈ ಕೆಲಸ ಮಾಡಕ್ ನಾವು ಮುಂದಾಗ್ತಾ ಇದೀವಿ. ಖಂಡಿತವಾಗಿ ಅದು ಹೋರಾಟ ತಾವು ನೋಡಿದ್ರಿ, ಹೋದ ಸಲ ಬೆಳೆ ವಿಮೆಗೋಸ್ಕರ ನಾವೇ ಹೋರಾಟ ಮಾಡಿದೀವಿ, ರಸ್ತೆಗೆ ಇಳಿದಿದ್ದೀವಿ, ಈಗ ಮುಂದೂ ಕೂಡ ಇಳಿತೀವಿ. ಮುಂದೂ ಕೂಡ ಈ ಹೋರಾಟದಲ್ಲಿ ವಿಫಲ ಆದ್ರೂ ನಾವು ಬಿಡೋದಿಲ್ಲ. ಯಾಕಂದ್ರೆ ಇನ್ನೂ ಮಳೆಗಾಲ ನಿಂತಿಲ್ಲ, ಇನ್ನು ಮಳೆಗಾಲ ಇನ್ನು ನಡೀತಾ ಇದೆ ಸರ್. ಇನ್ನೂ ಕೂಡ ಮಳೆ ಬರ್ತಾನೆ ಇದೆ. ಇನ್ನೂ ಕ್ರಾಪ್ ಏನೇನು ಯಾಕಂದ್ರೆ ಎಲ್ಲ ತಹಸೀಲ್ದಾರ್ ರಿಪೋರ್ಟ್ ಎಲ್ಲ ಜೆ ಡಿ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ನಾವು ಎಲ್ಲೆಲ್ಲಿ ಎಷ್ಟೆಷ್ಟು ಹಾನಿ ಆಗಿದೆ ಅನ್ನೋದು ವಿವರ ತಿಳ್ಕೊಂಡು ಮಾತಾಡೋದು ಸೂಕ್ತ ಅಲ್ಲ. ಈಗ ಹೆಸರು ಹೋಯ್ತು ಸರ್, ಹೋಯ್ತು ಏನ್ ಬೆಳೆದಂತ ಈ ತೊಗರಿ ಏನ್ ಬೆಳೆ ಬಿತ್ತಿ ಬೆಳೆದಿದ್ದಾರೆ ಪೂರ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಮಳೆ ರೀತಿ ನೀರ್ ರೀತಿ ಎಲ್ಲಾ ಊರುಗಳಲ್ಲಿ ಮಳೆ ಜಾಸ್ತಿ ಆಗಿದೆ. ಮಳೆ ಈ ಸಲ ಕೋಪದಿಂದ ಆಗಿದೆ ಏನೋ ನಮ್ಮಲ್ಲಿ ಮಳೆ ಇಲ್ಲ ಅಂತಿದ್ವಿ, ಈ ಸಲ ಸಿಕ್ಕಾಪಟ್ಟೆ ಮಳೆ ಆಗಿ ಡ್ಯಾಮ್ಗಳು ಕೂಡ ಫುಲ್ ಆಗಿ ಎಲ್ಲಾ ಕಡೆ ಹರಿದು ಹೋಗಿ ಎಷ್ಟೋ ಜನ ಪಾಪ ತೀರೋಗಿದ್ದಾರೆ. ಬಹಳಷ್ಟು ಜನ ಇವತ್ತು ಮನೆಗಳು ಮುಳುಗಡೆ ಆಗಿದೆ. ಎಲ್ಲ ವಿಷಯಗಳನ್ನ ಇವತ್ತು ನಾವು ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ನಮ್ಮ ಕೆಲಸ ಆಗಿರುತ್ತದೆ ಸಂಪೂರ್ಣವಾಗಿ. ಇಂಥ ಸಮಯದಲ್ಲಿ ನಾವು ರೈತರ ಜೊತೆ ಖಂಡಿತವಾಗಿ ನಾವು ಕೂಡ ಅವರ ಒಂದು ಕಷ್ಟದಲ್ಲಿ ಭಾಗಿಯಾಗಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಸರ್. ಫಸ್ಟ್ ನಾನು ಅದೇ ಹೇಳಿದೆ, ಕೃಷಿ ಸಚಿವರು ಈ ಸರ್ಕಾರ ಸಂಪೂರ್ಣವಾಗಿ ಮಲಗಿದೆ. ಈಗ ತಾನೇ ಹೇಳಿದ್ರು ಮಾಧ್ಯಮದ ಮಿತ್ರರು, ಒಬ್ಬ ಹಿರಿಯ ನಾಯಕರು ಈ ತರ ಒಬ್ಬ ರೈತರಿಗೆ ಮಾತಾಡ್ತಾರೋ ಅದ್ರ ಉತ್ತರ ಅಲ್ಲೇ ಇದೆ ಸರ್. ಇದಕ್ಕಿಂತ ಮುಂಚೆ ನಮ್ಮ ಸ್ಟೇಟ್ಮೆಂಟ್ ಬಂದಿದೆ ನಮ್ಮ ಮಾಧ್ಯಮದಲ್ಲಿ, ನಾನು ಪಟ್ಟಿದ್ದೀನಿ ಇವತ್ತಲ್ಲ. ಇನ್ನೂ ಮಳೆ ನಡೀತಾ ಇದೆ, ಇನ್ನೂ ಬಹಳಷ್ಟು ಡ್ಯಾಮೇಜ್ ಆಗ್ತಾ ಇದೆ ಅಂತ ಹೇಳಿ ತಿಳ್ಕೊಂಡು, ಯಾಕಂದ್ರೆ ಇನ್ನೂ ಮಳೆ ನಿಂತಿಲ್ಲ ಸರ್, ಇನ್ನೂ ನಾವು ಹೋಗ್ತಾ ಇದ್ರೆ ಬರ್ತಾನೆ. ಅದನ್ನ ಸಂಪೂರ್ಣವಾಗಿ ವಿವರ ತಗೊಂಡು ಡೀಟೇಲ್ಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಜೆ ಡಿ ಹತ್ರ ಎಲ್ಲ ಡೀಟೇಲ್ಸ್ ತಗೊಂಡೆ ಈಗ ನೋಡ್ತೀರಿ ನೀವು ಮೊನ್ನೆ ನಾಳೆ ಅವರೆಲ್ಲ ವೀಕ್ಷಣೆ ಮಾಡಿದ್ಮೇಲೆ ನಾವು ವಿತ್ ಡಿಟೇಲ್ ಅಂಕಿ ಅಂಶಗಳ ಜೊತೆಗೆ ತಮ್ಮ ಎದುರುಗಡೆ ಬರ್ತೀವಿ ಮಾಧ್ಯಮ. ಏನ್ ಐದು ಐದೂವರೆ ಗಂಟೆ ಹತ್ತನೇ ತಾರೀಕು ಪ್ರೆಸ್ ಮೀಟ್ ಮಾಡ್ತೀವಿ, ಡಿಟೇಲ್ ಬರ್ತೀವಿ ಸರ್. ಎಲ್ಲರಿಗೂ ಗೊತ್ತಿರೋ ವಿಚಾರ ಆಗಿದೆ. ಈಗ ಒಂದು ತಾಲೂಕು ಅಂತ ಸರ್, ಸಂಪೂರ್ಣ ಇವತ್ತು ಒಂಬತ್ತು ತಾಲೂಕು ಕೂಡ ಸಂಪೂರ್ಣವಾಗಿ ಇವತ್ತು ಬೆಳೆ ನಾಶವಾಗಿ ಹೋಗಿದೆ. ರೈತರ ಪರಿಸ್ಥಿತಿ ಯಾವ ಮಟ್ಟಿಗೆ ಹೋಗಿದೆ ಅಂದ್ರೆ ಕಂಪನ್ಸೇಷನ್ ಕೊಡೋದ್ರ ಮಾತೇ ಇಲ್ಲ. ಅವ್ರು ಕಟ್ಟದಂತ ಬೆಳೆ ವಿಮೆಯನ್ನು ಕೂಡ ಕೊಡ್ತಾ ಇಲ್ಲ ಸರ್ಕಾರ.
ನಾಚಿಕೆ ಆಗಬೇಕು. ಅದ್ರ ವಿರುದ್ಧ ನಮ್ಮ ಹೋರಾಟ ಖಂಡಿತವಾಗಿ ಹೋದ ಸಲ ಮಾಡಿದ್ವಿ ಸರ್, ಈ ಸಲ ಖಂಡಿತವಾಗಿ ತಮ್ಮ ಸಲಹೆ ತಗೋತೀವಿ ಸರ್. ಕಾನೂನಾತ್ಮಕವಾಗಿ ಮುಂದೆ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ಇಲ್ಲಿವರೆಗೆ ಮಾನವೀಯತೆ ದೃಷ್ಟಿಯಿಂದ ರೈತರಿಗೆ ಏನೋ ಸಿಗುತ್ತಪ್ಪ. ಯಾಕಂದ್ರೆ ಸ್ವತಃ ಮುಖ್ಯಮಂತ್ರಿಯವರು ಬಂದಿದ್ರು, ಅವರೇ ಆಶ್ವಾಸನೆ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ವಿಶ್ವಾಸದ ಕಡೆ ನಾವು ಕೂಡ ಅವ್ರು ಕೊಡ್ಬೋದಪ್ಪ, ಕೊಡ್ತಾರೆ ಅಂತ ತಿಳ್ಕೊಂಡಿದೀವಿ. ಅವರೇ ಹೇಳಿದ್ರು ಆರ್ನೂರ ಎಪ್ಪತ್ತು ಕೋಟಿ ರೂಪಾಯಿ ನಾವು ಖಂಡಿತವಾಗಿ ಕೊಡ್ತೀವಿ ಬೆಳೆ ವಿಮೆ ಅಂತ ಮಾತು ಕೊಟ್ಟಂತ ಮುಖ್ಯಮಂತ್ರಿ ಇವತ್ತು ತಪ್ಪಿದ್ದಾರೆ ಅವ್ರ ಮಾತಿಗೆ. ಕೇವಲ ಮುನ್ನೂರು ಕೋಟಿ ಮಾತ್ರ ಬೆಳೆ ವಿಮೆ ಅಮೌಂಟ್ ಅನ್ನು ಜಮಾ ಆಗಿದೆ ಸರ್. ಅದು ಅಂಕಿಅಂಶಗಳ ಜೊತೆ ಮಾತಾಡ್ತಾ ಇದ್ದೀನಿ. ಅದಕ್ಕೆ ಈಗ ಈಗಲೂ ಕೂಡ ಈ ಸಲ ಹೆಚ್ಚಿನ ರೀತಿಯಿಂದ ನುಕ್ಸಾನ್ ಆಗಿದೆ ಮತ್ತು ಹೆಚ್ಚಿನ ರೀತಿಯಿಂದ ಕೂಡ ಬೆಳೆ ವಿಮೆ ಕಟ್ಟಿದ್ದಾರೆ ಈ ಸಲ ರೈತರು. ಇನ್ನು ನೋಡಬೇಕು, ಸರ್ಕಾರ ಹಿಂದೆ ಕೊಟ್ಟಿಲ್ಲ ಹಣ, ಇನ್ನು ಮುಂದೆ ಹೆಂಗ್ ಕೊಡ್ತಾರ ಅನ್ನೋದು ಅದ್ರ ಬಗ್ಗೆ ಉಗ್ರವಾದ ಹೋರಾಟ ರೈತರ ಜೊತೆನೆ ನಾವು ಖಂಡಿತವಾಗಿ ಇಲ್ಲಿ ಏನ್ ಪಾರ್ಟಿ ಪಕ್ಷ ಅಂತ ಅಲ್ಲ, ರೈತರ ಜೊತೆ ನಾವು ಖಂಡಿತವಾಗಿ ಪಕ್ಷಾತೀತವಾಗಿ ಹೋರಾಟ ಮಾಡಕ್ ನಮ್ಮ ಪಕ್ಷ ಸಿದ್ಧವಾಗಿದೆ ಸರ್. ಎಲ್ಲಾ ವಿಷಯಗಳ ಬಗ್ಗೆ ಹೋರಾಟ ಯಾವ ತರ ಆಯ್ತು ಅನ್ನೋದು ತಾವು ನೋಡಿದಿರಿ. ವಿಧಾನಸೌಧ ಮುತ್ತಿಗೆ ಹಾಕಿ ಇವತ್ತು ನಮ್ಮ ಏನು ಡಿ ಸಿ ಕಚೇರಿನೇ ಪೂರ ಮುತ್ತಿಗೆ ಹಾಕಿ ಎಲ್ಲ ರೈತರು ಬಂದು ಎತ್ತಿನ ಬಂಡಿ ಹಾಕಿ ಮುತ್ತಿಗೆ ಹಾಕಿದಾಗ ಆ ಹೋರಾಟಕ್ಕೆ ಮುಖ್ಯಮಂತ್ರಿಯವರು ಬಂದು ದಿವಸ ಕೊಡ್ತೀನಿ ಅಂದ್ಮೇಲೆ ಎಲ್ಲರಿಗೂ ಭರವಸೆ ಐತೆ. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿನೇ ಹೇಳಿದ ಮೇಲೆ ನಮ್ಮದಂತೂ ನಮ್ಮ ಕರ್ತವ್ಯ ಇರ್ತದೆ ಅಂತ ತಿಳ್ಕೊಂಡು ಕೊಡ್ತಾರಂತ ಹೇಳಿ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.